ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ಗೊಬ್ಬರದ ಬೀಜವನ್ನು ನಿಗದಿತ ದರಕ್ಕಿಂತ ಅತಿ ಹೆಚ್ಚು ದರಕ್ಕೆ ಮಾರಾಟ ಮಾಡದಂತೆ ಅಗತ್ಯ ಕ್ರಮ ಜರುಗಿಸಬೇಕೆಂದು ರೈತರು ರೈತ ಸಂಘದ ನೇತೃತ್ವದಲ್ಲಿ ತಹಶೀಲ್ದಾರರಿಗೆ ಹಕ್ಕೊತ್ತಾಯ ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಕೂಡ್ಲಿಗಿ ತಾಲೂಕು ಪದಾಧಿಕಾರಿಗಳು ಹಾಗೂ ರೈತರು ತಾಲೂಕು ಅಧ್ಯಕ್ಷ ಬಾಷಾ ಸಾಬ್ ನೇತೃತ್ವದಲ್ಲಿ ತಹಶೀಲ್ದಾರರಿಗೆ ಹಕ್ಕೊತ್ತಾಯ ಪತ್ರ ನೀಡಿದ್ದಾರೆ. ರೈತ ಸಂಘದ ತಾಲೂಕು ಅಧ್ಯಕ್ಷ ಬಾಸಾ ಸಾಬ್ ಹಾಗೂ ಕೃಷಿಕ ಸಮಾಜದ ಅಧ್ಯಕ್ಷ ನಂದಿ ಜಂಬಣ್ಣ ಮಾತನಾಡಿ, ಮಳೆ ಬಂದಿದ್ದು ರೈತರು ಕೃಷಿ ಚಟುವಟಿಕೆಗಳನ್ನು ಪ್ರಾರಂಭಿಸಿದ್ದಾರೆ. ಬಿತ್ತನೆಗೆ ಸರ್ವ ಸಿದ್ಧತೆ ನಡೆಸ್ತಾ ಇದ್ದು, ಮೊದಲನೆಯದಾಗಿ ರೈತ ಬೀಜ ಗೊಬ್ಬರ ಖರೀದಿಗೆ ಮುಂದಾಗೋದು ಸಹಜವಾಗಿದೆ. ಈ ಸಂದರ್ಭದಲ್ಲಿ ಮಾರಾಟ ಮಳಿಗೆಗಳಲ್ಲಿ ಸರ್ಕಾರ ನಿಗದಿಪಡಿಸಿದ ದರಕ್ಕಿಂತ ಅತಿ ಹೆಚ್ಚು ಬೆಲೆಗೆ ಗೊಬ್ಬರ ಬೀಜ ಮಾರಾಟವಾಗುವ ಸಂಭವವಿದ್ದು, ಕಾರಣ ಮುಂಜಾಗ್ರತಾ ಕ್ರಮವಾಗಿ ತಹಶೀಲ್ದಾರರು ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಯ ಅಧಿಕೃತ ಮಾರಾಟಗಾರರ ಹಾಗೂ ರೈತರ ಸಂಘದ ಪದಾಧಿಕಾರಿಗಳೊಡನೆ ಸಭೆ ಕರೆದು ರೈತಪರ ಹಿತ ಕಾಯುವಂತೆ ಮಾರಾಟಗಾರರಿಗೆ ಸೂಚಿಸಬೇಕಿದೆ ಮತ್ತು ಕಾನೂನಿನನ್ವಯ ನಿಯಮಾವಳಿಗಳನ್ನು ಮಾರಾಟ ಮಳಿಗೆಗಳಲ್ಲಿ ಪಾಲಿಸುವಂತೆ ಕಟ್ಟುನಿಟ್ಟಿನ ಸೂಚನೆ ನೀಡಬೇಕಿದೆ. ಇನ್ನು ಪ್ರಪ್ರಥಮವಾಗಿ ಸರ್ಕಾರದಿಂದ ಅಗತ್ಯ ಪರವಾನಗಿ ಪಡೆದವರಿಗೆ ಮಾತ್ರ ಮಾರಾಟ ಮಾಡಲು ಅವಕಾಶ ನೀಡಬೇಕು. ದಾಸ್ತಾನು ಮಳಿಗೆಯಲ್ಲಿ ದಸ್ತಾವೇಜು ಪ್ರಮಾಣದ ಬಗ್ಗೆ ಮಾಹಿತಿಯನ್ನು ಮಾರಾಟ ಮಳಿಗೆ ಮುಂಭಾಗದಲ್ಲಿ ಎಲ್ಲರಿಗೂ ಕಾಣುವಂತೆ ಮಾಹಿತಿ ಫಲಕ ಹಾಕಬೇಕು. ಸರ್ಕಾರ ನಿಗದಿಪಡಿಸಿರುವ ದರ ಹಾಗೂ ಲಭ್ಯವಿರುವ ಗೊಬ್ಬರ ಬೀಜದ ಬಗ್ಗೆ ಸಂಕ್ಷಿಪ್ತ ವಿವರ ಮತ್ತು ಅಗತ್ಯ ಮಾಹಿತಿ ಫಲಕದಲ್ಲಿ ನಮೂದಿಸಿರಬೇಕು. ಕಳಪೆ ಬೀಜ ಮಾರಾಟ ಜಾಲ ಸಕ್ರಿಯವಾಗಿರುವ ಸಂಭವವಿದ್ದು ಕಾರಣ ತಹಶೀಲ್ದಾರರು ಹಾಗೂ ಕೃಷಿ ಇಲಾಖಾಧಿಕಾರಿಗಳು ಅಗತ್ಯ ಕಾನೂನು ಕ್ರಮ ಜರುಗಿಸಬೇಕಿದೆ. ಬೀಜ ಗೊಬ್ಬರ ಮಾರಾಟದ ಸಂದರ್ಭದಲ್ಲಿ ಮಧ್ಯವರ್ತಿಗಳ ಹಾವಳಿ ಮಿತಿ ಮೀರಿದ್ದು ರೈತರು ಮೋಸ ಹೋಗುವ ಸಂಭವ ಹೆಚ್ಚಿರುತ್ತದೆ. ಸಂಬಂಧಿಸಿದಂತೆ ಇಲಾಖಾಧಿಕಾರಿಗಳು ಅಗತ್ಯ ಕ್ರಮಗಳನ್ನು ಜರುಗಿಸುವಂತೆ ತಹಶೀಲ್ದಾರರು ಇಲಾಖಾ ನಿರ್ದೇಶಕರಿಗೆ ಆದೇಶ ನೀಡಬೇಕು ಅಂತ ಮುಖಂಡರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಉಪತಹಶೀಲ್ದಾರ್ ಚಂದ್ರಶೇಖರ್ ರೈತರಿಂದ ಹಕ್ಕೊತ್ತಾಯ ಪತ್ರ ಸ್ವೀಕರಿಸಿದ್ರು. ರೈತ ಸಂಘದ ತಾಲೂಕು ಸಂಚಾಲಕ ಎಂ ಪರಶುರಾಮ, ಗ್ರಾಮ ಘಟಕದ ಕೈವಾಲ್ಯಪುರ ಆರ್ ಮಂಜುನಾಥ್, ಬಡೆಲಡಕು ಜೆ ನಾಗರಾಜು, ಬಿಬಿ ತಾಂಡದ ಶೇಖರ ನಾಯ್ಕ, ಪಿ ಬಾಸಾಸಾಬ್, ಚಾಂದ್ ಬಾಷಾ, ಖಾಶಿಂ ಸಾಬ್ ಮತ್ತಿತರರು ಹಾಜರಿದ್ದರು. V G Vrishabhendra, N K S T V four, Kudligi.
ನನ್ನ ಹೆಸರು ಎಸ್ ಬಾಷಾ ಸಾಬು, ಕರ್ನಾಟಕ ರಾಜ್ಯ ರಾಜ್ಯ ರೈತ ಸಂಘ ತಾಲೂಕು ಅಧ್ಯಕ್ಷರು. ಆ, ಸಮಸ್ಯೆ ಇಷ್ಟೇ, ನಮ್ಮನ್ನು ಬೀಜ ಗೊಬ್ಬರ ಒಳ್ಳೆ ಬೆಳೆ ಬಂದ ಇದು ಮಳೆ ಬಂದಿದೆ. ಮಳೆ ಬಂದು ನಮ್ಮನ್ನು ಹಸನಾಗಿ ಒಳ್ಳೆ ಬಿತ್ತಬೇಕ ಟೈಮ್ನಲ್ಲಿ ನಮಗೆ ಡಿ ಎ ಪಿ ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ. ಬೀಜ ಆ, ಆದಷ್ಟು ಆ, ಸರ್ಕಾರ ಬೆಲೆ ಏನಿದೆಯೋ ಆ ಸರ್ಕಾರ ಬೆಲೆ ದಾಟಿಬಿಟ್ಟು ನಮ್ಮ ರೈತರನ್ನ ಸುಲಿಗೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ತಹಸೀಲ್ದಾರಿಗೆ ಏನು ಮನವಿ ಮಾಡ್ಕೊತಾ ಇದೀವಿ ಅಂದರೆ, ಆದಷ್ಟು ಬೇಗ ನೀವು ಕರೆಸ್ಬಿಟ್ಟು ಇವ್ರು ಸಭೆ ಮಾಡಿ ನಮ್ಮನ್ನು ನಿಗದಿ ಬೋರ್ಡ್ ಹಚ್ಬಿಟ್ಟು ಇಷ್ಟಿಷ್ಟು ಬೆಲೆ, ಇದು ಬೆಲೆ, ಈ ಯಾವ ಯಾವ ಬೆಲೆಗೆ ಏನೇನು ಆಯಿತೋ ದರಗಳು ಆ ದರ ರೀತಿಯಲ್ಲಿ ಬೋರ್ಡಲ್ಲಿ ಹಚ್ಬೇಕಂತ ನಮ್ಮ ಮನವಿ.
ದರ ಮತ್ತು ಸ್ಟಾಕನ್ನು ನೋಟಿಸ್ ಬೋರ್ಡ್ನಲ್ಲೇ ತೋರು
ಸ್ಟಾಕನ್ನು ತೋರಿಸ್ಬೇಕು. ಮತ್ತು ಯಾವುದು ಬೀಜ ಗೊಬ್ಬರ ಸಿಗ್ತಾ ಇಲ್ವೋ ಅದು ಆದಷ್ಟು ಬೇಗ ನಮ್ಮನ್ನು ರೈತರಿಗೆ ಸವಲತ್ತು ಮಾಡಿಕೊಡ್ಬೇಕಂತ ಮನವಿ.
ನಂದಿ ಜಂಬಣ್ಣ, ತಾಲೂಕು ಕೃಷಿ ಸಮಾಜದ ಉಪಾಧ್ಯಕ್ಷರು. ಈ ಒಂದು ಗೊಬ್ಬರದ ಅಂಗಡಿಯಲ್ಲಿ ಈ ಕಳಪೆ ಬೀಜ ಮತ್ತು ಗೊಬ್ಬರ ಸಹಿತ ಮಾರಾಟ ಮಾಡುತ್ತಿದ್ದರೆ ಅವರನ್ನ ಆ, ಪರಿಶೀಲಿಸಿ ಅವರ ಮೇಲೆ ಸೂಕ್ತವಾದ ಕ್ರಮ ಜರುಗಿಸಬೇಕು. ಮತ್ತು ಅದನ್ನು ಅಷ್ಟೆಲ್ಲ ಮಾಡಿದ್ರೆ ಮಾರಾಟ ಮಾಡಿದರೆ ನಮ್ಮ ರೈತ ಸಂಘದಿಂದ ಉಗ್ರವಾದ ಹೋರಾಟವನ್ನು ಮಾಡಿ ಆ ಅಂಗಡಿಗಳ ಮುಂದೆ ಪ್ರತಿಭಟನೆ ಮಾಡ್ತೇವೆ ಮಾಡುತ್ತೇವೆ ಎಂದು ಈ ಮುಖಾಂತರ
ಎಚ್ಚರಿಕೆ ಎಚ್ಚರಿಸಿ
ಎಚ್ಚರಿಸ್ತಿದ್ದೇವೆ. ಮತ್ತು ಎಲ್ಲ ತಾಲೂಕು ಕೃಷಿ ನಿರ್ದೇಶಕರು ಮತ್ತು ತಹಸೀಲ್ದಾರರು ಎಲ್ಲ ಅಂಗಡಿ ಮಾಲೀಕರನ್ನು ಕರೆದು ರೈತರ ಸಮ್ಮುಖದಲ್ಲಿ ಸಭೆಯನ್ನು ಕರೆದು ಸೂಕ್ತವಾದ ಒಂದು ನಿರ್ಧಾರ ತೆಗೆದುಕೊಳ್ಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತಿದ್ದೇವೆ.
ಭೇಟಿ
ಈ ಕಳಪೆ ಬೀಜ, ಕಳಪೆ ಗೊಬ್ಬರ ಯಾವುದೇ ಕಾರಣಕ್ಕೂ ಕೂಡ ಮಾರಾಟ ಮಾಡಬಾರ್ದು.
ಪರ್ಶ್ ಮಾರಾಟ ಮಾಡ್ದಂಗೆ
ಅದನ್ನು ನೀವು ಅಧಿಕಾರಿಗಳು ಅದನ್ನು ಎಚ್ಚೆತ್ತುಕೊಂಡು ಅತಿ ಜರೂರಾಗಿ ಅಂಗಡಿಗಳನ್ನು ಪರಿಶೀಲಿಸಿ.
ಪರಿಶೀಲನೆ ಪರಿಶೀಲಿಸಿ.